ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ. ಮುಂಚೆನೇ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಚಾರು ಮನೆಯವರೆಲ್ಲರೂ ಕೂಡ ಅವಳನ್ನು ಕರೀತಾ ಇದ್ರು ಕೂಡ ಅವಳು ಒಳಗಡೆ ಬಂದು ಬೇರೆ ಏನೋ ಮಾಡ್ತಿರ್ತಾಳೆ. ಅದನ್ನ ನೋಡಿ ಅವ್ನಿಗೆ ತುಂಬಾ ಭಯ ಆಗ್ಬಿಡುತ್ತೆ. ಚಾರುದ್ಕೆ ಬೇಡದಕ್ಕೆ ಬೇಡದಕ್ಕೆ ಅಂತ ಹೇಳಿ ಕೂಗ್ಕೋತಾನೆ. ಅದಾದಮೇಲೆ ಅವಳು ಹಾಗೆ ಮುಂದುವರಿತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮನೆ ನಿದ್ದೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಜಕ್ಕೆ ಬಂದು, ಓ ಏನು ಮೇಡಮ್ ಮಲ್ಕೊಂಡ್ಬಿಟ್ಟಿದ್ದಾರೆ, ಇಷ್ಟು ಆರಾಮಾಗಿ ಮಲ್ಕೊಂಡಿದ್ದಾರೆ, ಅಲ್ಲಿ ತಲೆ ಮೇಲೆ ತಲೆ ಬಿದ್ದೋದ್ರು ಕೂಡ ಇವರು ತಲೆ ಮೇಲೆ ಯೋಚನೆ ಇಲ್ದಂಗೆ ನಿದ್ದೆ ಮಾಡಿದ್ದಾರೆ, ಏನಾದರೂ ಹೋಗಿ ಬಿಟ್ರಾ ರಾಮಾಚಾರಿ ಓದೋ ಅನ್ನೋ ಖುಷಿನಲ್ಲಿ ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತಾಗ ಸಂತೋಷ ತಡ್ಕೊಳ್ಳೋಕ್ಕಾಗದೆ ನೋಡೋಣ ಟೆಸ್ಟ್ ಮಾಡೋಣ ಅಂತ ಹೇಳಿ ಮೇಡಮ್ ಅಂತ ಹೇಳಿ ಎಬ್ಬಿಸ್ತಾನೆ. ಏ ಜಿಕೆ, ಯಾಕೋ ಎಬ್ಬಿಸ್ದೆ, ಈಗಲೇ ಎಬ್ಬಿಸ್ಬೇಕಾಗಿತ್ತಾ, ಯಾಕೆ ಮೇಡಮ್ ಏನಾಯಿತು ಅಂತ ಹೇಳಿದಾಗ, ನನ್ನ ಬೇಬಿ ನಮ್ಮ ಮನೆಗೆ ಬರ್ತಾಯಿದ್ಲು, ಜಸ್ಟ್ ಇನ್ನೇನು ಒನ್ ಮಿನಿಟ್ ಅಷ್ಟೇ ಅವಳು ನಮ್ಮ ಮನೆ ಒಳಗಡೆ ಕಾಲಿಡೋದಕ್ಕೆ, ಅಷ್ಟರಲ್ಲಿ ಬಂದು ಎಬ್ಸ್ಬಿಟ್ಟಿಯಲ್ಲೋ, ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ಬೇಬಿ ನನ್ನ ಹತ್ರ ಬಂದ್ಬಿಡ್ತಿದ್ಲು ಅಂತ ಹೇಳಿದಾಗ, ಅಲ್ಲ ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನಿಮ್ಮ ಮಗಳಿಗೆ ರಾಮಾಚಾರಿ ಅಂದರೆ ಪ್ರಾಣ, ಅವನೇ ಸರ್ವಸ್ವ, ಅವನೇ ಜೀವ. ಆ ಜೀವನೇ ಕಳ್ಕೊಂಡಿರೋ ನಿಮ್ಮ ಮಗಳು ಅವನು ಹೋದ ಅಂತ ಹೇಳ್ಬಿಟ್ಟು ಎಲ್ಲಾನು ಬಿಟ್ಬಿಟ್ಟು ನಿಮ್ಮ ಹತ್ರ ಬರ್ತಾಳೆ ಅಂತ ಹೆಂಗೆ ಅಂದ್ಕೊಂಡ್ರಿ? ಒಂದು ವೇಳೆ ಏನಾದ್ರೂ ನನ್ನ ಗಂಡನೇ ಇಲ್ಲ, ನನ್ನ ಗಂಡ ಇಲ್ಲದೆ ಇರೋ ಜೀವನ ನನಗೆ ಬೇಡ ಅಂತ ಹೇಳಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಡ್ತು ಅಂತಂದರೆ ಏನು ಮಾಡ್ತೀರಾ? ಏಯ್ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ನನ್ನ ಮಗಳು ಹಾಗೆಲ್ಲ ಮಾಡೋದಿಲ್ಲ, ಹಾಗೆಲ್ಲ ಆಗಬಾರ್ದು, ನನ್ನ ಬೇಬಿ ನನ್ನ ಹತ್ರ ಬರಬೇಕು ಅಷ್ಟೇ, ಬಂದೇ ಬರ್ತಾಳೆ ಅಂತ ಹೇಳಿ ಕೆನ್ನೆಗೆ ಹೊಡೆದ್ಬಿಡ್ತಾಳೆ. ಈ ಅಮ್ಮ ವೆರಿ ಡೇಂಜರು, ಏನು ಹೇಳಿದ್ರು ಕೂಡ ಹಿಂದೆ ಮುಂದೆ ಮಾತಾಡುತ್ತೆ, ಈ ಅಮ್ಮ ಸಾವಾಸನೇ ಬೇಡಪ್ಪ ಅಂತ ಹೇಳಿ ಅಲ್ಲಿಂದ ಎದ್ಬಿಟ್ಟು ಹೋಗ್ತಾ ಇರ್ತಾಳೆ. ಆ ಕಡೆ ಇವನು ಮುರಾರಿ ಬಂದು ಅಮ್ಮ ಅಮ್ಮ ಅಂತ ಹೇಳಿದಾಗ, ಯಾಕೋ ಏನಾಯಿತು, ಅದೇನು ಸರಿಯಾಗಿ ಹೇಳ್ಬಾರ್ದ ಅಂತ ಹೇಳಿದಾಗ, ಅಲ್ಲಿ ಅದಕ್ಕೆ ಫ್ಯಾನು ಸೀರೆ ಕುತ್ತಿಗೆ ಅಂತ ಹೇಳಿದಾಗ, ಏ ಏನು ಮಾತಾಡ್ತಾ ಇದೆಯಾ, ಒಡಿಯೋ ಬಾಗ್ಲೊಡಿಯೋ ಅಂತ ಹೇಳಿ ಬಾಗ್ಲೊಡಿಸ್ತಾರೆ. ಒಳಗಡೆ ಬಂದ ತಕ್ಷಣವೇ ಚೇ ಚಾರು ನೇತಾಡ್ತಾ ಇರ್ತಾಳೆ. ಅದನ್ನ ನೋಡಿ ಇವರೆಲ್ರಿಗೂ ಶಾಕಾಗಿ ಇಟ್ಕೋತಾರೆ. ಬಿಚ್ಚು ಮೇಲೋಗಿ ಬಿಚ್ಚು ಅಂತ ಹೇಳಿ ಬಿಚ್ಚಿಸ್ಬಿಟ್ಟು ಕೆಳಗಡೆ ಕೂರಿಸ್ತಾರೆ. ಯಾಕಮ್ಮ ಯಾಕಮ್ಮ ಹೀಗೆಲ್ಲ ಮಾಡ್ತಾ ಇದೆಯಾ ಚಾರು, ನನ್ನ ಗಂಡನೇ ಇಲ್ಲದೆ ಇರೋ ಪ್ರಪಂಚದಲ್ಲಿ ನಾನು ಯಾಕೆ ಬದುಕಿರಬೇಕು ಅತ್ತೆಮ್ಮ ಅಂತ ಹೇಳಿ ಕೇಳ್ತಾಳೆ. ಯಾಕ ಯಾಕೆ ಅಂತಂದರೆ ನೀನು ಹೊಟ್ಟೆನಲ್ಲಿ ಬೆಳೀತಾ ಇದೆಯಲ್ಲ ಪುಟ್ಟು ಕೂಸು, ಅದಕ್ಕೋಸ್ಕರ ಕಣಮ್ಮ. ನನ್ನ ಜೀವ ಆಗಿರೋ ನನ್ನ ಗಂಡನೇ ಎಲ್ಲ ಅಂದಮೇಲೆ ನನಗೆ ನನ್ನ ಮಗುಗೆ ಈ ಪ್ರಪಂಚದಲ್ಲಿ ಯಾರಿದ್ದಾರೆ ಅಂತ ಹೇಳಿ ಬದುಕಬೇಕು ಅಂತ ಹೇಳಿದಾಗ, ಚಾರು ನೀನು ಹಾಗೆಲ್ಲ ಮಾತಾಡಬಾರ್ದಮ್ಮ, ಬಸ್ರಿ ಹೆಂಗಸು ಕಣೆ, ರಾಮಾಚಾರಿ ನಾನು ತುತ್ತಿಟ್ಟು ಬೆಳೆಸಿರೋಂಥ ಮಗು ಕಣೆ, ಬದುಕು ಆಯಸ್ಸು ಮುಗ್ದಿರೋದು ನಂದು, ನಾನೇ ಇನ್ನೂ ಅವನು ಹೋಗಿದ್ದಾನೆ ಅಂತ ಖುಷಿಯಾಗಿದ್ದೀನಿ ಅಂದ್ಕೊಂಡಿದ್ಯಾ, ಅವನ ಅಂಶ ನೀನು ಹೊಟ್ಟೆನಲ್ಲಿ ಬೆಳೀತಾ ಇದೆಯಮ್ಮ, ಅದನ್ನಾದರೂ ನೀವು ನಮಗೆ ಕೊಡಬೇಕು ಅಂತ ಹೇಳಿ ಹೇಳ್ತಾಳೆ. ನೋಡು, ಹೆತ್ತು ಹೊಟ್ಟೆ ಎಷ್ಟು ಸಂಕಟ ಪಡುತ್ತೆ ಅನ್ನೋದು ನಿನಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಚಾರು. ಅದು ಈ ಸಮಯದಲ್ಲಿ ನಾನು ಜಾನಕಿ ಇಬ್ಬರು ಈ ಮನೆಯಲ್ಲಿ ಸಂತೋಷವಾಗಿದ್ದೀವಿ, ಸಂತೋಷವಾಗಿರ್ತೀವಿ ಅಂತ ನೀನು ಅಂದ್ಕೊಂಡಿದ್ಯಾ? ಅಲ್ಪ ಆಯುಷ್ಯದಲ್ಲಿ ಹೋಗಿದ್ದಾನೆ ನನ್ನ ಮಗ, ಆ ಕರ್ಮ ನಮ್ಮನ್ನು ಯಾವತ್ತೂ ಬಿಡೋದಿಲ್ಲ. ಯಾವ ಜನ್ಮದಲ್ಲಿ ಏನು ಕೆಟ್ಟ ಕೆಲಸ ಮಾಡಿದ್ವೋ ಏನೋ, ಈ ಜನ್ಮದಲ್ಲೆಲ್ಲ ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಚಾರು, ನಿನ್ನ ಕೈ ಮುಗ್ದು ನಾನು ಕೇಳ್ಕೊತೀನಿ, ನನ್ನ ಮೊಮ್ಮಗುನ ನಮಗೆ ಕೊಡಮ್ಮ, ಅವನ ನೆನಪದಲ್ಲಾದ್ರೂ ನಾವು ಬದುಕಬೇದೇನೋ ನಾಲ್ಕು ದಿನ ಹೆಚ್ಚಾಗಿ ಅಂತ ಅಷ್ಟೇ ಅಂತ ಹೇಳಿದಾಗ ಜಾನಕಮ್ಮನವರು ಕೂಡ ಚಾರು ನಿನಗೆ ಸೆರಗೊಡ್ಡಿ ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ನನ್ನ ಮಗನ ಅಂಶನ ನನಗೆ ಹಾಕು ತಾಯಿ, ನಾನು ಅದ್ರ ಜೊತೆ ನಾಲ್ಕು ದಿನ ಕಳಿಬೇಕು ಅಂತ ಬಯಸ್ತಾ ಇದ್ದೀನಿ, ಇದನ್ನೆಲ್ಲ ಬಿಟ್ಟು ಅಂತ ಹೇಳಿದಾಗ ಅತ್ಯಮ್ಮ ಯಾಕೆ ನೀವು ಯಾರೂ ಅರ್ಥ ಮಾಡ್ಕೋತಾ ಇಲ್ಲ, ರಾಮಾಚಾರಿ ಇಲ್ಲದೆ ಇರೋ ಜೀವನದಲ್ಲಿ ನನಗೆ ಬದುಕೋದಕ್ಕಾಗೋದಿಲ್ಲ, ಆ ಜಾಗದಲ್ಲಿ ನನಗಿರೋದಕ್ಕೂ ಆಗೋದಿಲ್ಲ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಚಾರು, ಬದುಕು ಮುಗಿಸಿರೋಳು ನಾನು ಕಣೆ, ಬಾಳಿ ಬದುಕಬೇಕಾಗಿದ್ದೋನು ರಾಮಾಚಾರಿ, ಈಗ ನಾನು ಅದನ್ನೆಲ್ಲ ನೋಡಿ ಹೇಗೆ ಸಹಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಅದಕ್ಕೆ ನೋಡಿ ನೀವೆಂಥವ್ರು, ನೀವು ಹೇಗೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಮ್ಮ ಚಾರು ಅದಕ್ಕೆ ಯಾವುದಕ್ಕೂ ಹೆದರೋರಲ್ಲ, ಬಗ್ಗೋರಲ್ಲ, ರಾಮಾಚಾರಿಗೆ ಮಾತಲ್ಲೇ ಅವಮಾನ ಮಾಡಿರೋರನ್ನೇ ಸುಮ್ಮನೆ ಬಿಟ್ಟೋರಲ್ಲ, ಅಂಥದ್ರಲ್ಲಿ ನೀವು ಅವ್ನಿಗೆ ಈ ಪರಿಸ್ಥಿತಿ ಬಂದಿದೆ ಅಂದರೆ ಅವ್ರನ್ನೆಲ್ಲ ನೆಮ್ಮದಿಯಾಗಿಡೋದಕ್ಕೆ ಯಾಕೆ ಬಿಡ್ತೀರಾ? ರಾಮಾಚಾರಿಯ ಆಘಾತ ಆಯಿತು ಅಥವಾ ಆಕ್ಸಿಡೆಂಟ್ ಆಯಿತು ಅಂತ ಹೋದರೆ ಅವನು ಆಯಸ್ಸಿದ್ದಿದ್ದೆ ಅಷ್ಟು ಅಂತ ಅನ್ಕೋಬೋದು, ಆದರೆ ಉದ್ದೇಶಪೂರ್ವಕವಾಗಿ ಅವನ್ನ ಬೇಕು ಅಂತಲೇ ನರ್ಕ ತೋರಿಸಿ ಅವ್ರನ್ನ ಸಾಯಿಸ್ತಾರೆ ಅಂತಂದಮೇಲೆ ಅವರನ್ನೆಲ್ಲ ನೀವು ಹೇಗೆ ಸುಮ್ಮನೆ ಬಿಡ್ತೀರಾ? ಅವರಿಗೆಲ್ಲ ಬುದ್ಧಿ ಕಲಿಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ ತಾನೇ, ನೀವು ಅದನ್ನು ಮಾಡಲೇಬೇಕಲ್ವಾ? ಇದಕ್ಕಾದ್ರೂ ಚಾರು ಅದಕ್ಕೆ ಎಲ್ಲದನ್ನು ಕೂಡ ಸಹಿಸ್ಕೊಂಡು ಇದ್ದೇ ಇರ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಚಾರು, ಇನ್ನು ಮುಂದೆ ನೀನು ಯಾವಾಗಲೂ ಕೂಡ ನಮ್ಮ ಜೊತೆ ನಮ್ಮಾಗೆ ಇರ್ತೀಯ ಅಂತ ಹೇಳಿ ಅಲ್ಲಿಂದ ಅವ್ರ ಮಾವ ಹೋಗ್ತಾರೆ. ಈ ಕಡೆ ಚಾರುಗೆ ಅವ್ರ ಅತ್ತೆ ಮತ್ತು ಅಜ್ಜಿ ಇಬ್ಬರು ಕೂಡ ಸಮಾಧಾನ ಮಾಡ್ಕೊ, ಯಾವುದಕ್ಕೂ ಹೆದರಬೇಡ, ಎಲ್ಲದಕ್ಕೂ ನಾವಿದ್ದೀವಿ, ನನ್ನ ಮಗನ ಸ್ಥಾನನ ತುಂಬೋದಕ್ಕಾಗದೇ ಇರ್ಬೋದು, ಆದರೆ ನಿನಗೆ ಎಲ್ಲ ಸ್ಥಾನದಲ್ಲೂ ಕೂಡ ಜೊತೆಯಾಗಿ ನಾವು ನಿಂತ್ಕೋತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಇವಳು ಫೋನ್ ಮಾಡ್ತಾನೆ ಇರ್ತಾಳೆ, ಕೃಷ್ಣ ಫೋನ್ ತೆಗಿಯೋದಿಲ್ಲ. ಆಗ ಏನಾಗಿದೆ ಇವನಿಗೆ, ಫೋನ್ ತೆಗಿತಾನೆ ಇಲ್ಲ, ಒಂದು ವಾಯ್ಸ್ ಮೆಸೇಜ್ ಆದರೂ ಹಾಕ್ಬಿಡೋಣ ಅಂತ ಹೇಳಿ, ಕೃಷ್ಣ ಇವತ್ತು ನಂಗೆ ತುಂಬ ಬೇಜಾರಾಗ್ತಾ ಇದೆ, ಅವತ್ತು ನೀನು ಗುಜರ್ಗೆ ಗುಜರಾತಿಗೆ ಹೋಗ್ತೀನಿ ಅಂತ ಹೇಳಿ ಹೋದೆ, ಆದರೆ ನೀನು ಹೋದ್ಮೇಲೆ ಇಲ್ಲಿ ನಿಮ್ಮ ಮನೆ, ಆ ಮನೆಯಲ್ಲಿ ಏನೇನೋ ಆಯಿತು, ಅದಕ್ಕೆಲ್ಲ ನೀನು ಇರಲಿಲ್ಲ ಕೃಷ್ಣ. ನೋಡು ಏನಾದ್ರೂ ಆಗಲಿ ಈ ವಾಯ್ಸ್ ಮೆಸೇಜ್ ನಿನಗೆ ಸಿಕ್ಕಿದ ತಕ್ಷಣ ನೀನು ತಕ್ಷಣ ಹೊರಟ್ಪ, ರಾಮಾಚಾರಿ ಬಾವ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ರು ಅಂತ ಹೇಳಿ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ಜಿ ಕೆ ಅಬ್ಬಬ್ಬಬ್ಬಬ್ಬ ನಟ ಭಯಂಕರಿ, ಏನು ನಾಟಕ ಡ್ರಾಮಾ ಆಡ್ತಾ ಇದ್ದಾಳೆ, ಕಣ್ಣೀರು ನಿಜ ಅಂತ ಅನ್ಕೊಂಬಿಡ್ಬೇಕಲ್ಲಪ್ಪ ಅಂತ ಹೇಳಿ ಬಂದು ನಿಂತ್ಕೋತಾನೆ. ಆಗ ಏನು ಮೇಡಮ್ ಈ ಡಾರ್ಲಿಂಗ್ ಎಲ್ಲದನ್ನು ಹೇಳಿಬಿಟ್ರಾ? ಹ್ಞೂ ಮತ್ತೆ ಅಬ್ಬಾ ಅಂತೂ ದೊಡ್ಡ ಕೆಲಸ ತಪ್ಪಿತು, ಅವ್ನು ಮುಂದೆ ನಾನು ಒಳ್ಳೆಯವಳಾಗಿದ್ದೀನಿ ಅಂತ ತೋರಿಸ್ಕೋಬೇಕಲ್ವಾ ಅದಕ್ಕೆ ಅಂತ ಹೇಳಿದಾಗ ಈಗ ನಿಮಗೆಲ್ಲ ಸಮಾಧಾನ ಆಗಿರುತ್ತೆ ಅನಿಸುತ್ತೆ ಅಲ್ವಾ ಅಂತ ಹೇಳಿದಾಗ, ಹೌದು ಜಿಕೆ, ಸಮಾಧಾನ ತುಂಬ ಚೆನ್ನಾಗೇ ಆಗಿದೆ, ಆದರೆ ಇನ್ನು ಎಂಟನೇ ದಿನ ಬರುತ್ತಲ್ಲ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಪಾಪ ಚಾರು ಮನೆಯಲ್ಲಿ ಎದ್ದು ಕೂತಿರ್ತಾಳೆ, ಆದರೆ ಅವನಿಗೆ ರಾಮಾಚಾರಿ ಇಲ್ಲ ಅನ್ನೋ ಫೀಲ್ ತುಂಬಾ ಕಾಡ್ತಾ ಇರುತ್ತೆ. ಅವನ ನೆನಪಲ್ಲೇ ಮನೆ ತುಂಬ ಓಡಾಡ್ತಾ ಇರ್ತಾಳೆ, ಹಾಡು ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಅವನಿದ್ದಾನೆ ಅಂತ ಹೇಳಿ ಅವನ ಜೊತೆನೇ ಮಾತಾಡೋ ಥರ, ಅವನ್ನ ಇಟ್ಕೊಂಡು ಮುದ್ದಾಡೋ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ಅವ್ರ ಅತ್ತೆ ತುಂಬಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾರೆ. ಅವ್ರ ಮಾವ ಕೂಡ ಕೊರಗ್ತಾ ಇರ್ತಾರೆ, ಈ ಮಗುಗೆ ಯಾಕಪ್ಪ ಈ ವಯಸ್ಸಲ್ಲಿ ಈ ಶಿಕ್ಷೆ ಕೊಟ್ಟೆ ಅಂತ ಹೇಳಿ ಅಳ್ತಾ ಇರ್ತಾರೆ. ಚಾರು ರಾಮಾಚಾರಿ ಫೋಟೋದ ಮುಂದೆ ಕುತ್ಕೊಂಡು ಅಳ್ತಾ ಇರ್ತಾಳೆ. ಅಜ್ಜಿ ಕೂಡ ಬಾಳೆ ಬದುಕು ಮಗುನ ಕಿತ್ಕೊಂಡು ನಮ್ಮಂಥವ್ರನ್ನೆಲ್ಲ ಯಾಕಪ್ಪ ಬದುಕಿಸಿದ್ಯಾ ಅಂತ ಹೇಳಿ ಕೂತ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾರೆ.
ಈ ಕಡೆ ಮಾನ್ಯತಾ ಮತ್ತು ಅವರೆಲ್ಲರೂ ಕೂಡ ಪಾರ್ಟಿ ಮಾಡ್ತಾ ಇರ್ತಾರೆ. ಚಾರು ಅವಳಿಗೆ ಏನಾಗಿದೆ ಅಂತಲೂ ಗೊತ್ತಾಗ್ದೇನೆ ಅವಳು ಆರಾಮಾಗಿರ್ತಾಳೆ, ನನ್ನ ಮನೆಗೆ ಬರ್ತಾಳೆ ಅಂತ ಹೇಳಿ ಈ ಕಡೆ ಮಾನ್ಯತಾ ಅಂದ್ಕೊಂಡಿರ್ತಾಳೆ. ರಾಮಾಚಾರಿ ಇಲ್ದೇ ನನ್ನ ಜೀವನನೇ ಇಲ್ಲ ಅಂತ ಹೇಳಿ ಚಾರು ಮನೆ ತುಂಬ ಓಡಾಡ್ತಾ ಇರ್ತಾಳೆ. ಅವ್ನು ಪ್ರತಿ ಕ್ಷಣ ಎಲ್ಲೆಲ್ಲಿದ್ದ, ಹೇಗೆ ಮಾತಾಡ್ತಾ ಇದ್ದ ಅದನ್ನೆಲ್ಲ ನೆನಪಿಸ್ಕೊಂಡು ಅಳ್ತಾ ಇರ್ತಾಳೆ. ಅವ್ನ ಫೋಟೋ ಇಟ್ಕೊಂಡು ಯಾವಾಗಲೂ ಅಳ್ತಾ ಕೂತಿರ್ತಾಳೆ. ಅವ್ರ ಅತ್ತೆ ಇದನ್ನೆಲ್ಲ ನೋಡಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಎಂಟು ದಿನ ಆಗೋಗ್ಬಿಡುತ್ತೆ. ಈ ಕಡೆ ನೋಡಿದ್ರೆ ರುಕ್ಕು ಫುಲ್ ಖುಷಿಯಿಂದ, ಹಬ್ಬ ಇವತ್ತು ಎಂಟನೇ ದಿನ ಆಗಿದೆ, ಇವತ್ತಿದೆ ಕಣೆ ನಿನಗೆ ಅಂತ ಹೇಳಿ ಮನೆಗೆ ಓಡ್ತಾ ಇರ್ತಾಳೆ. ಮಾನ್ಯತವ್ರೆ, ನಾನಿವತ್ತು ಮನೆಗೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಇವತ್ತು ಎಂಟನೇ ದಿನ ಆ ಚಾರು ಹಣೆಯಲ್ಲಿರೋ ಕುಂಕುಮ ತೆಗೆದು ಹೂವಲ್ಲಿರೋ ತಲೆಯಲ್ಲಿರೋ ಹೂವೆಲ್ಲ ತೆಗೆದು ಅವಳನ್ನ ಬರೀ ಹಣೆಯಲ್ಲಿ ಮಾಡ್ತಾರೆ, ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಬೇಕು ನಾನು, ಸೊ ಹೋಗಿ ಬರ್ತೀನಿ ಅಂತ ಹೇಳ್ದೆ. ಕಂಗ್ರ್ಯಾಚುಲೇಷನ್ ರುಕ್ಕು, ಹೋಗ್ಬಾ, ಆದಷ್ಟು ಬೇಗ ನನ್ನ ಬೇಬಿ ಕೂಡ ನನ್ನ ಹತ್ರ ಬರೋ ಥರ ಆಗಲಿ ಅಂತ ಹೇಳಿ ಹೇಳ್ತಾಳೆ. ಬರ್ತಾಳೆ, ಖಂಡಿತವಾಗ್ಲೂ ಬರ್ತಾಳೆ ಅಂತ ಹೇಳಿ ಅವಳು ಅಲ್ಲಿಂದ ಹೋಗ್ತಾಳೆ. ಅಬ್ಬಬ್ಬಬ್ಬ, ಮಹಾತಾಯಿ ಮಗಳು ಮಂಗಳಸೂತ್ರ ಕೀಳೋದಕ್ಕೆ ಎಷ್ಟು ಚೆನ್ನಾಗಿ ಹೊಂಚಾಕಿದ್ಯಮ್ಮ ಅಂತ ಹೇಳಿ ಜಿಕ್ಕಿ ಅನ್ಕೋತಾ ಇರ್ತಾನೆ. ಈ ಕಡೆ ಚಾರು ಮನೆಯಲ್ಲಿ ಎಲ್ಲ ಶಾಸ್ತ್ರ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿರ್ತಾರೆ. ಹಣ್ಣು, ಹೂವು, ಎಲೆ, ಅಡಿಕೆ, ಬಳೆ ಎಲ್ಲ. ಚಾರುಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇರ್ತಾರೆ. ಚಾರು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆದರೂ ಕೂಡ ಈ ಕಡೆ ರುಕ್ಕು ಬಂದು ತುಂಬ ಫುಲ್ ಎಮೋಷ್ನಲ್ ಆಗಿ ಅಳೋ ಥರ ನಾಟಕ ಮಾಡ್ಕೊಂಡು ಅವಳಿಗೆ ಕುಂಕುಮ ಇಡ್ತಾ ಇರ್ತಾಳೆ. ಅಕ್ಕ, ಪ್ರತಿ ಸಲ ನೀನು ಈ ರೀತಿ ರೆಡಿ ಆದಾಗ ನಿನ್ನ ನೋಡೋದಕ್ಕೆ ಅಂತಲೇ ತುಂಬ ಖುಷಿ ಆಗೋದು ಕಣೆ, ಇವಾಗ ಇನ್ನು ಮುಂದೆ ಈ ರೀತಿ ಇರೋದಕ್ಕಾಗೋದಿಲ್ಲ, ನಿನ್ನನ್ನು ಹೇಗಕ್ಕ ನಾನು ಆಗ ನೋಡಲಿ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡ್ತಲ್ಲ ಅಲ್ಲೇ ನಿಂತಿದ್ದವರು, ಇನ್ನು ಯಾವ ಕಾಲದಲ್ಲಿ ಇದ್ದೀವಿ ನಾವು, ಇನ್ನೂ ಇದನ್ನೆಲ್ಲ ತೆಗೆದು ಪಾಪ ಒಂದು ಹೆಣ್ಣಿನ ಮನಸ್ಸಿಗೆ ಇನ್ನೂ ಎಷ್ಟು ನೋವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾರೋ ಏನೋ ಆಚಾರ ಮಾಡಿದ್ರು ಅಂತ ಹೇಳಿ ಹಳೆ ಕಾಲದ ಪದ್ಧತಿಗಳನ್ನ ಈಗಲೂ ಕೂಡ ನಡೆಸ್ಕೊಂಡು ಹೋಯಿತು ಅಂತಂದರೆ ಇವಾಗಿನ ಕಾಲದ ಹೆಣ್ಮಕ್ಳಿಗೆ ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಹೌದು, ನೀವು ಹೇಳ್ತಾ ಇರೋದು ನಿಜನೇ, ಆದರೆ ನಾವು ಅಗ್ರಹಾರದಲ್ಲಿದ್ದೀವಿ, ಆಚಾರ್ಯ ಮನೆಯಲ್ಲಿದ್ದೀವಿ ಅಂತ ಅಂದರೆ ಕೆಲವೊಂದು ಪದ್ಧತಿಗಳನ್ನ ರೂಢಿಸ್ಕೊಳ್ಳೇಬೇಕು. ಹೇಳೋರ್ಗೊಂದು ಮಾಡೋರ್ಗೊಂದು ಅನ್ನೋ ಥರ ಬೇರೆದೆಲ್ಲ ಮಾಡಿಬಿಟ್ರೆ ಅಂತ ಹೇಳಿದಾಗ, ಆಗಿನ ಕಾಲದಲ್ಲಿ ಗಂಡ ಸತ್ತೋದ್ರೆ ಹಿಂಗೆ ಇರಬೇಕು ಅಂತ ಪದ್ಧತಿಗಳನ್ನ ಮಾಡಿದರು, ಹಾಗೆ ಇರಬೇಕು, ಇದೆಲ್ಲ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರೋದು ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ಏನಜ್ಜಿ ನೀವು ಹಾಗೆಲ್ಲ ಹೇಳ್ತಾ ಇದ್ದೀರಾ, ಹಾಗೆ ಯಾರೋ ಮಾಡಿದರು ಅದನ್ನು ಒಪ್ಕೋತಾ ಇದ್ರು ಅಂತ ಹೇಳ್ಬಿಟ್ಟು ಈಗಲೂ ಹಾಗೆ ಇರಬೇಕು ಅಂದರೆ ಹೇಗೆ ಸಾಧ್ಯ ಅಂತ ಹೇಳಿದಾಗ, ಹೌದೌದು ಚಾರು ಅಕ್ಕನ ಹಾಗೆಲ್ಲ ನೋಡೋದಕ್ಕೆ ನನ್ನ ಕೈಯಿಂದ ಆಗೋದಿಲ್ಲ, ಏನು ಮಾತಾಡ್ತಾ ಇರಲ್ಲ ಇದ್ದೀರಾ, ಇಲ್ಲಿ ಹಿರಿಯರು ಅಂತ ನಾವಿದ್ದೀವಿ, ನಾವು ಮಾತಾಡೋದಕ್ಕೆ ನಿಮ್ಗೆ ಬೆಲೆ ಇಲ್ವಾ ಅಂತ ಹೇಳಿದಾಗ, ಅಜ್ಜಿ ನಿಮ್ಮ ಮಾತಿಗೆ ಬೆಲೆ ಇದೆ, ಆದರೆ ಅರಿಶಿನ ಕುಂಕುಮ ಹೂವು ಬಳೆ ಎಲ್ಲ ನಾವು ಹುಟ್ಟದಾಗಿಂದ ತೊಗೊಂಡು ಬಂದಿರೋದು, ಗಂಡ ಬಂದಮೇಲೆ ಕಟ್ಟಿರೋದು ಅಂದರೆ ತಾಳಿ ಮತ್ತು ಈ ಕುಂಕುಮ ಹಾಗೆ ನತ್ತಿ ಮೇಲಿಟ್ಟಿರುವಂತಹ ಸಿಂಧೂರ, ಈ ಮೂರು ಕಾಲುಂಗುರಗಳನ್ನೂ ಕೂಡ ತೆಗೆದ್ರೆ ಅದಷ್ಟು ಸಾಕು. ಆದರೆ ಹೆಣ್ಣಿಗೆ ಹುಟ್ಟದಾಗಿಂದನೇ ಬಂದಿರೋ ಹೂವು ಬಳೆ ಎಲ್ಲನೂ ಯಾಕೆ ತೆಗಿಬೇಕು ಅಂತ ಹೇಳಿದಾಗ, ಏನು ನಾರಾಯಣ ನಾರಾಯಣ ನಿಮ್ಮನೆ ಆಗೋದಕ್ಕೆ ಸುಮ್ಮನೆ ಕೂತಿದ್ಯಾ, ಮಾತಾಡ್ತಾ ಇಲ್ವಾ ಅಂತ ಹೇಳಿ ಗದ್ರು ಬಿಡ್ತಾರೆ. ಅದಾದಮೇಲೆ ಚಾರುಗೆ ಏನು ಶಾಸ್ತ್ರ ಆಗಬೇಕು ಆಗಲಿ ಅಂತ ಹೇಳಿದಾಗ ಅವಳ ಕೈಯಲ್ಲಿರೋ ಬಳೆ ಹೂವು ಕುಂಕುಮ ಎಲ್ಲನೂ ತೆಗಿತಾರೆ. ಜಾನ್ಕಮ್ನವರು ಮತ್ತು ಅಜ್ಜಿ ಇಬ್ಬರು ಕೂಡ ಇದನ್ನು ನೋಡೋದಕ್ಕಾಗದೆ ಕಣ್ಮುಚ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ಇವಳು ಮಾತ್ರ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಚಾರು, ಈ ದಿನಕ್ಕೋಸ್ಕರನೇ ಕಣೆ ನಾನು ನಿನ್ನ ಕಾಯ್ತಾ ಇದ್ದಿದ್ದು ಅಂತ ಹೇಳಿ ಅನ್ಕೋತಾ ಇರ್ತಾಳೆ.
ಅವಳು ಹಾಕೊಂಡಿರೋ ಸರ ಎಲ್ಲನೂ ತೆಗಿತಾ ಇರ್ತಾರೆ. ಚಾರು ಸುಮ್ಮನೆ ಕೂತ್ಕೊಂಡಿರ್ತಾಳೆ, ಅಳ್ತಾ ಇರ್ತಾಳೆ. ಅದಾದಮೇಲೆ ಅವಳು ಕುಂಕುಮ ಅಳಿಸಿದ್ರು ಕೂಡ ಸುಮ್ಮನೆ ಕೂತ್ಕೊಂಡಿರ್ತಾಳೆ, ಹತ್ಕೊಂಡೇ ಕೂತಿರ್ತಾಳೆ. ತಾಳಿ ತೆಗೆಯುವಾಗ ಅಜ್ಜಿ ಬೇಡ ಅಜ್ಜಿ ಅಂತ ಹೇಳಿ ಬೇಡ್ಕೋತಾ ಇರ್ತಾಳೆ. ಆಗ ಬಿಡಮ್ಮ, ಇನ್ನು ಮುಂದೆ ಇದು ನಿನಗೆ ಶುಭ ಅಲ್ಲ ಅಂತ ಹೇಳಿ ತಾಳಿನ ತೆಗೆದುಬಿಡ್ತಾರೆ. ಇದು ನೋಡಿ ಅವ್ರ ಅಜ್ಜಿ ಕೂಡ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇರ್ತಾರೆ. ಚಾರು ಪೂರ್ತಿ ಅಳ್ತಾ ಇರೋದನ್ನ ನೋಡಿ ಈ ಕಡೆ ಮಾ ರುಕ್ಕು ಫುಲ್ ಖುಷಿ ಪಡ್ತಾ ಇರ್ತಾಳೆ. ಇದನ್ನ ನೋಡೋದಕ್ಕೆ ಇಷ್ಟು ದಿನ ಕಾಯ್ತಿದ್ದೆ ಅಂತ ಹೇಳಿ ಅಂತಾಳೆ. ಇದಿಷ್ಟು ಸೋಮವಾರದ ವಿಡಿಯೋ.